ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕತೆಯ ಕೇಳಲು ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು. ಕಲಕಲ ನಗುವಲಿ ಕಚಗುಳಿರಿಸಿ ಚಿಮ್ಮುವ ನೀರಲೆಯೇ, ನನ್ನ ಸ್ಥಿತಿಯ ಕೇಳಲು ನಿಮ್ಮಯ ಸಡಗರ ಮೌನವೇ ತಾಳುವುದು. ನಿಮ್ಮಯ ಹಾಗೆ ರೆಕ್ಕೆಯ ಪಡೆಯಲು ಆಸೆಯ ದಿನ ಕಳೆದೆ, ರೆಕ್ಕೆಗಳಿರದೆ ಬಾನಿಗೆ ಹಾರಿ ಮರಳಿ ಕೆಳಗಿಳಿದೆ. ಒಂದು ಹಾಡು ಸಾಲದು ಮನಸ್ಸು ಬಿಚ್ಚಲು, ಹೃದಯ ತಾಳದು ನೀ ಕೇಳು. ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕತೆಯ ಕೇಳಲು ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು. ಕಲಕಲ ನಗುವಲಿ ಕಚಗುಳಿರಿಸಿ ಚಿಮ್ಮುವ ನೀರಲೆಯೇ, ನನ್ನ ಸ್ಥಿತಿಯ ಕೇಳಲು ನಿಮ್ಮಯ ಸಡಗರ ಮೌನವೇ ತಾಳುವುದು. ದೇವರಲ್ಲಿ ಕೇಳಿದೆ ವರವ, ನೀಡಿದನು ಅವನ ಸ್ವರವ, ಜಗದಲ್ಲಿ ಇದನ್ಯಾರು ತಿಳಿಯರು. ನಾ ಮಾಡು ಹಾಡುಗಳೆಲ್ಲ ನಾನು ಪಟ್ಟ ಬದುಕಿನ ಪಾಡು, ಜಗದಲ್ಲಿ ಇದನ್ಯಾರು ಹರಿಯೋರು. ಮನಸಲಿ ಮಾಳಿಗೆ ವಾಸ, ಬರದಿದ್ದು ಮರದಡಿ ವಾಸ, ಇದ್ದರೇನು ನೋವಿನ ನೋವುಗಳಿಲ್ಲ. ರಾಗವಿದೆ ತಾಳವಿದೆ, ನನಗೂ ಒಂದು ಗರ್ವವಿದೆ, ಸತ್ಯವೆಂದು ನನ್ನಲ್ಲಿ ಉಂಟು ಬೇರೇನು ಬೇಕು. ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕತೆಯ ಕೇಳಲು ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು. ಕಲಕಲ ನಗುವಲಿ ಕಚಗುಳಿರಿಸಿ ಚಿಮ್ಮುವ ನೀರೊಲೆಯೇ, ನನ್ನ ಸ್ಥಿತಿಯ ಕೇಳಲು ನಿಮ್ಮಯ ಸಡಗರ ಮೌನವೇ ತಾಳುವುದು. ಹಣಕ್ಕಾಗಿ ಹಾಡು ಹಾಡಿಗೆ ಬಿಡಿಗಾಸು ಬೆಲೆಯೂ ಇಲ್ಲ, ದಿನ ದಿನ ಅದನ್ನೇ ನಾಡಿದೆ. ಬೆಲೆ ಇಲ್ಲದಾಡು ಹಾದರು ಹಣ ಬಯಸೆದು ಬೆಲೆ ಕಟ್ಟುವರು, ಅವರಿಗೆ ಎಂದೆಂದು ಕೈ ಮುಗಿಯುವೆ. ಮನಸ್ಸಿರೋರು ನನ್ನ ನೋಡುವರು, ಮನಸ್ಸೊಳಗೆ ಕಾಣುವೆ ಅವರ ಮರೆಯದ ಹಾಡು ಇದು ತಾನೇ. ಬಾಳು ಎಂಬ ನಾಟಕವು ಎಷ್ಟು ಇದೆ ಭೂಮಿಯಲ್ಲಿ, ನೋಡ ಬಂದೆ ನೋಟ ಇಲ್ಲದೇನೆ. ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕತೆಯ ಕೇಳಲು ನಿಮ್ಮಯ ಸಡಗರ ಮೌನವೇ ತಾಳುವುದು. ಕಲಕಲ ನಗುವಲಿ ಕಚಗುಳಿರಿಸಿ ಚಿಮ್ಮುವ ನೀರಲೆಯೇ, ನನ್ನ ಸ್ಥಿತಿಯ ಕೇಳಲು ನಿಮ್ಮಯ ಸಡಗರ ಮೌನವೇ ತಾಳುವುದು.